ಎನ್ ಏಸು ರಾಜನು ಬರುವ ಅಸಂಖ್ಯ ದೂತರೊಡನೆ, ನನ್ನನ್ನು ರಕ್ಷಿಸಿದ ಯೇಸು ನನ್ನ ರಾಜನಾಗಿ ಬರುವ, ನನ್ನನ್ನು ರಕ್ಷಿಸಿದ ಯೇಸು ನನ್ನ ರಾಜನಾಗಿ ಬರುವ. ಕರ್ತನ್ ಬರುವ ದಿನವು ಭಕ್ತರಿಗೆ ಆ ದಿನವು ತುಂಬ ಆನಂದವು, ಯಾರ್ಯಾರು ಸಿದ್ಧವಾಗಲಿಲ್ಲವೋ ಆ ದಿನವು ತುಂಬ ದುಃಖಕರವು, ಯಾರ್ಯಾರು ಸಿದ್ಧವಾಗಲಿಲ್ಲವೋ ಆ ದಿನವು ತುಂಬ ದುಃಖಕರವು.
ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಯೇಸುಕ್ರಿಸ್ತನ ಮಧುರವಾದ ನಾಮದಲ್ಲಿ ಆಹ್ವಾನಿಸ್ತೇನೆ. ನನ್ನ ಪ್ರಿಯರೇ, ಇಂದಿನ ವೇದವಾಕ್ಯವು 1 Corinthians 16ನೇ ಅಧ್ಯಾಯ 13ನೇ ವಚನ. ಎಚ್ಚರವಾಗಿರಿ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ, ಶೂರರಾಗಿರಿ, ಬಲಗೊಳ್ಳಿರಿ, ನೀವು ಮಾಡುವುದನ್ನೆಲ್ಲ ಪ್ರೀತಿಯಿಂದ ಮಾಡಿರಿ. ಇದು ಯೇಸುಕ್ರಿಸ್ತನ ಎರಡನೇ ಬರೋಣದಲ್ಲಿ ನಾವು ಹೇಗೆ ಸಿದ್ಧರಾಗಬೇಕು, ಯೇಸುಕ್ರಿಸ್ತನ ಎರಡನೇ ಬರೋಣಕ್ಕೆ ಸಿದ್ಧತೆ ಹೇಗೆ ಎಂಬುವ ವಿಷಯವನ್ನು ಧ್ಯಾನ ಮಾಡೋಣ. ಇಲ್ಲಿ ನಾವು ಈ ವಾಕ್ಯದಲ್ಲಿ ನಾವು ನೋಡುವಾಗ ಮೊದಲನೇದಾಗಿ ಎಚ್ಚರವಾಗಿರ್ರಿ. ಯೇಸು ಸ್ವಾಮಿ ಬರುವಂಥ ಸಮಯದಲ್ಲಿ ಆತನು ಕಳ್ಳನೋಪಾದಿಯಲ್ಲಿ ಬರುವಾತನಾಗಿದ್ದಾನೆ. ಆತನು ಸಮಯವು ಗಳಿಗೆ ಯಾವಾಗ ಅಂತ ತಿಳಿಯದ ಗಳಿಗೆಯಲ್ಲಿ ಬರುತ್ತಾನೆ. ನೋಹನ ಕಾಲದಲ್ಲಿ ಕೂಡ ನೋಹನು ಆ ನಾವೆ ಒಳಗಡೆ ಹೋಗುವವರೆಗೂ ಜನರು ಕುಡಿಯುತ್ತಾ ತಿನ್ನುತ್ತಾ ಮಜಾ ಮಾಡಿಕೊಂಡೇ ಇದ್ದರು. ಅವರಿಗೆ ಇಂಥ ಒಂದು ಮಳೆ ಬರ್ತದೆ, ನಾಶ ಆಗ್ತದೆ ಭೂಮಿ ಅನ್ನುವಂಥದ್ದು ಅವರಿಗೆ ತಿಳಿಯಲಿಲ್ಲ. ಎರಡನೇ ಸಾರಿ ಯೇಸುಸ್ವಾಮಿ ಬರುವಾಗಲೂ ಕೂಡ ನೋಹನ ಕಾಲದಲ್ಲಿ ಇದ್ದ ಹಾಗೇ ಇರುವುದು ಎಂಬುದಾಗಿ ಹೇಳ್ತೆ. ಹಾಗಾದರೆ ನೀವು ಏನು ಮಾಡಬೇಕು? ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ, ಯಾಕೆಂದರೆ ಸೈತಾನನು ಶೋಧಿಸುವಾತನಾಗಿದ್ದಾನೆ ಎಂಬುದಾಗಿ. ಎರಡನೇ ವಿಷಯ ನಾವು ನೋಡ್ತೇವೆ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ. ಅನೇಕರು ನಂಬಿಕೆ ಕಳ್ಕೊಳ್ತಾ ಇದ್ದಾರೆ. ಅವ್ರ ನಂಬಿಕೆ ಬೇರೆ ಬೇರೆ ವಿಷಯಗಳಲ್ಲಿ ಹೋಗ್ತಾ ಇದೆ. ಅದಕ್ಕೆ ದೇವರ ವಾಕ್ಯದಲ್ಲಿ ಹೇಳ್ತದೆ, ನಂಬಿಕೆ ನಾವು ದೃಢವಾಗಿರಬೇಕು. ದೇವರ ವಾಕ್ಯದಲ್ಲಿ ನಾವು ದೃಢವಾಗಿದ್ರೇನೆ ನಾವು ನಂಬಿಕೆಯಲ್ಲಿ ದೃಢವಾಗಿರ್ತೇವೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 17ನೇ ವಚನದಲ್ಲಿ ನಾವು ನೋಡ್ತೇವೆ, ನಂಬಿಕೆಯು ದೇವರ ವಾಕ್ಯದ ಮೂಲಕ, ಕ್ರಿಸ್ತನ ವಾಕ್ಯದ ಮೂಲಕ, ಕೇಳುವುದರ ಮೂಲಕ ಬರುತ್ತದೆ ಎಂಬುದಾಗಿ. Faith comes by hearing the word of God ಎಂಬುದಾಗಿ. ಆದ ಕಾರಣ ಪ್ರಾರ್ಥನೆಯಲ್ಲಿ ಎಚ್ಚರವಾಗಿರೋಣ, ದೇವರ ವಾಕ್ಯದನ್ನೇ ಧ್ಯಾನ ಮಾಡುತ್ತಾ ನಂಬಿಕೆಯಲ್ಲಿ ದೃಢವಾಗಿರೋಣ.
ಮೂರನೇದಾಗಿ ಶೂರರಾಗಿರ್ರಿ. ಯಾಕೆಂದರೆ ಯೇಸು ಸ್ವಾಮಿ ಹೇಳಿದ್ದಾರೆ, ನನ್ನನ್ನು ಹಿಂಸಿಸಿದ್ದಾರೆ, ನಿಮ್ಮನ್ನು ಕೂಡ ಹಿಂಸಿಸ್ತಾರೆ. ಯೇಸು ಸ್ವಾಮಿ ಹೇಳಿರುವಂಥದ್ದು ವಿಶ್ವಾಸಿಗಳಿಗೆ ಕಷ್ಟವೇ ಇರಲ್ಲ, ಹಿಂಸೆ ಇರಲ್ಲ ಅಂತ ಹೇಳಿಲ್ಲ. ಯಾಕೆಂದರೆ ಆತನನ್ನು ಹಿಂಸೆ ಪಡಿಸಿದವರು ನಮ್ಮನ್ನು ಕೂಡ ಹಿಂಸಿಸ್ತಾರೆ. ಆ ಹಿಂಸೆಯನ್ನು ನಾವು ತಾಳುವುದಕ್ಕೆ ನಮಗೆ ಧೈರ್ಯ ಬೇಕು. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾನೆ, ನನ್ನ ಆತ್ಮ ಸಿದ್ಧವಾಗಿದೆ, ಆದರೆ ಶರೀರ ಬಲಹೀನವಾಗಿದೆ. ನಾವು ಶೂರರಾಗಬೇಕು ಎಂಬುದಾಗಿ ನಾವು ನೋಡ್ತೇವೆ. ಕೊನೆಯಲ್ಲಿ ನಾವು ನೋಡ್ತೇವೆ ನಾಲ್ಕನೇ ವಿಷಯ, ನೀವು ಮಾಡುವುದನ್ನೆಲ್ಲ ಪ್ರೀತಿಯಿಂದ ಮಾಡಿರಿ. ನಾವು ಏನೇ ಕೆಲಸ ಮಾಡ್ತಾ ಇದ್ದೇವೆ, ಯೇಸು ಸ್ವಾಮಿ ಬರುವಂಥ ಸಮಯದಲ್ಲಿ ನಾವು ಅದನ್ನು ಪ್ರೀತಿಯಿಂದ ಮಾಡಬೇಕು. ನಾವು ಜಿಗುಪ್ಸೆಯಿಂದ, ಅಯ್ಯೋ ಇದನ್ನು ಮಾಡಬೇಕಲ್ಲ, ಅಯ್ಯೋ ಇದೆಲ್ಲ ನನಗಾಗಲ್ಲ, ಅಯ್ಯೋ ನಾನು ಕಾಣಿಕೆ ಕೊಡಬೇಕಲ್ಲ, ನಾನು ಅಯ್ಯೋ ದೇವ್ರ ಸೇವೆ ಮಾಡಬೇಕಲ್ಲ, ನಾನು ಸಾಕ್ಷಿಯಾಗಿರ್ಬೇಕಲ್ಲ ಅಂತ ಒಂದು ಜಿಗುಪ್ಸೆಯಿಂದ ಅಲ್ಲ. ನಾವು ಮಾಡುವುದನ್ನೆಲ್ಲ, ಯಾವ ಕೆಲಸ, ಒಳ್ಳೆ ಕೆಲಸ ಯಾವುದೇ ಇರಲಿ, ಅದನ್ನು ನಾವು ಪ್ರೀತಿಯಿಂದ ಮಾಡೋಣ. ಹಾಗಾದರೆ ನಾವು ಯೇಸು ಕ್ರಿಸ್ತನ ಬರೋಣಕ್ಕೆ ಸಿದ್ಧರಾಗಬೇಕಾದ್ರೆ ಮೊದಲನೇದಾಗಿ ನಾವು ಎಚ್ಚರವಾಗಿ ಪ್ರಾರ್ಥನೆ ಮಾಡೋಣ. ಮತ್ತು ಎರಡನೇದಾಗಿ ನಾವು ನಂಬಿಕೆಯಲ್ಲಿ ದೃಢವಾಗಿರೋಣ, ದೇವರ ವಾಕ್ಯವನ್ನು ಧ್ಯಾನಿಸೋಣ. ಮೂರನೇದಾಗಿ ನಾವು ಧೈರ್ಯಶಾಲಿಗಳಾಗಿರೋಣ. ಆಮೇಲೆ ನಾಲ್ಕನೇದಾಗಿ ಎಲ್ಲ ವಿಷಯದಲ್ಲಿ ನಾವು ಪ್ರೀತಿಯನ್ನು ತೋರಿಸೋಣ. ಅದಕ್ಕೋಸ್ಕರ ದೇವರ ವಾಕ್ಯದಲ್ಲಿ 2 ತಿಮೋತಿ 1:7 ವಚನದಲ್ಲಿ ಹೇಳುತ್ತೆ, ದೇವರು ನಮಗೆ ಹೇಡಿತನದ ಆತ್ಮ ಕೊಟ್ಟಿಲ್ಲ, ಹೇಡಿತನದ ಆತ್ಮ ಕೊಟ್ಟಿಲ್ಲ, ಬಲ, ಪ್ರೀತಿ, ಶಿಕ್ಷಣದ ಆತ್ಮ ಕೊಟ್ಟಿದ್ದಾರೆ. ಪವಿತ್ರ ಆತ್ಮ ಭರಿತರಾಗಿ ಆತನಿಗೆ ಸಾಕ್ಷಿಯಾಗಿ ಧೈರ್ಯವಾಗಿ ನಾವು ನಿಲ್ಲೋಣ. ಎಂಥ ಕಷ್ಟ ಬಂದರೂ ಆತನ ಬರೋಣದಲ್ಲಿ ನಾವು ಸಿದ್ಧರಾಗೋಣ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, 2025 ವರ್ಷಗಳ ಹಿಂದೆ ಮಾನವ ರೂಪ ಧರಿಸಿ ನಮ್ಮನ್ನು ಮರಣದಿಂದ ನಿತ್ಯ ಜೀವಕ್ಕೆ ನಡೆಸಿ ನಾವು ಇಲ್ಲಿಂದ ಸ್ವಾಮಿ ಪರಲೋಕಕ್ಕೆ ವರ್ಗಾವಣೆಯಾಗುವುದಕ್ಕೆ ಸಿದ್ಧಪಡಿಸುವುದಕ್ಕೆ ನೀನು ಬಂದೆ ರಾಜ. ಎರಡನೇ ಸಾರಿ ನೀನು ಬರುವಂಥ ದೇವರಾಗಿದ್ದಿ ಸ್ವಾಮಿ. ನಮ್ಮನ್ನು ಸಿದ್ಧಪಡಿಸು ದೇವಾ. ನಾವು ನಿನ್ನ ಬರೋಣಕ್ಕಾಗಿ ಪ್ರತಿದಿನ ಎದುರು ನೋಡಿ ನಿನಗೆ ಸಾಕ್ಷಿಯ ಮಕ್ಕಳಾಗಿ ಜೀವಿಸುವಂತೆ ಪ್ರತಿಯೊಬ್ಬೊಬ್ಬರಾದ ನಮ್ಮನ್ನು ಆಶೀರ್ವದಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.